ನಮಸ್ಕಾರ ಎಲ್ರಿಗೂ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಇವಾಗ ಬಂದೇ ಬಿಡ್ತು, ಇನ್ನೊಂದು ನಾಲ್ಕು ದಿನ. ಅದಕ್ಕೇನಂದ್ರೆ ಹಿಂದೆ ಡೆಕೋರೇಷನ್ಗೆ ನೀವು ಪ್ಲಾಸ್ಟಿಕ್ ಹೂ ಬಳಸೋಕ್ಕಿಂತ ಈ ರೀತಿ ಪೇಪರಿಂದ ಹೂಗಳನ್ನು ರೆಡಿ ಮಾಡ್ಕೊಳ್ರಿ. ಅದಕ್ಕೆ ನಾನು ಅಡ್ವಾನ್ಸನ್ನೇ ಮಾಡಿ ಹಾಕ್ತಾ ಇರೋದು. ನೋಡೋಕ್ಕೂ ಅಷ್ಟೇ ಚಂದ ಇರ್ತೈತಿ, ಅಷ್ಟೇ ಫ್ರೆಶ್ನೆಸ್ ಇರುತ್ತೆ. ನೀವೇನು ಹಿಂದೆ ಸೀರೆ ಹಾಕೋದು ಇಲ್ಲ ಇನ್ನಿತರ ಡಿಸೈನ್ ಬಟ್ಟೆಗಳನ್ನು ಹಾಕ್ತೀರಿ, ಅದ್ರ ಕಾಂಬಿನೇಷನ್ ಆಗಿ ನೀವು ಪೇಪರ್ಸ್ಗಳನ್ನ ತಂದು ಈಸಿಯಾಗಿ ಮನ್ಯಾಗ ಮಾಡ್ಬೋದು. ಒಂದು ಫ್ಲವರ್ ಮಾಡೋಕೆ ಒಂದು ಹತ್ತು ನಿಮಿಷ ಬೇಕಷ್ಟೇ, ಅದನ್ನು ಬಿಟ್ಟರೆ ಜಾಸ್ತಿ ಹೊತ್ತೂ ತಗೊಳ್ಳಲ್ಲ. ಇನ್ನೊಂದು ಪೇಪರ್ಸು ಜಾಸ್ತಿ ಹೋಗಲ್ಲ. ನೀವು ಕಲರ್ ಕಾಂಬಿನೇಷನ್ ಆಗಿ ನೀವು ಕಲರ್ ಪೇಪರ್ನ ಆಯ್ಕೆ ಮಾಡ್ಕೊಳ್ರಿ. ನೀವು ಯಾವ್ದು ಹಿಂದೆ ಸೀರೆ ಡೆಕೋರೇಷನ್ಗಂತ ಮಾಡಿರ್ತೀರಿ ಆ ರೀತಿ ಕಾಗದದಿಂದ ಮಾಡಿದ್ರೆ ಒಳ್ಳೆಯದು. ಇನ್ನೊಂದು ಪ್ಲಾಸ್ಟಿಕ್ ಯೂಸ್ ಮಾಡೋಕ್ಕಿಂತ ಈ ರೀತಿ ಪೇಪರ್ಸ್ನ ಯೂಸ್ ಮಾಡಿರಿ. ಆಮೇಲೆನೂ ನೀವು ಆರಾಮ್ಸೆ ತೆಗೆದು ಎತ್ತಿಟ್ಕೋಬೋದು. ಪೂಜೆ ಮುಗಿದ ಮೇಲೆ ಈ ರೀತಿ ಕಟ್ ಮಾಡಿ ಒಂದೊಂದೇ ಪಾರ್ಟ್ಸು ನಿಧಾನಕ್ಕೆ ನೋಡ್ಕೊತ ಹೋಗ್ರಿ. ಅವಾಗ ನಿಮಗೆ ಈಸಿಯಾಗಿ ಈ ಹೂವಿನ ಹೆಂಗೆ ರೆಡಿ ಮಾಡಬೇಕು ಅಂತ ಗೊತ್ತಾಗುತ್ತೆ. ನಾನು ಆಲ್ರೆಡಿ ಹಿಂದಿನ ವಿಡಿಯೋ ಒಂದಲ್ಲೇ ಹಾಕಿದ್ದೆ. ಅದು ಬೇಕಾದ್ರೆ ದೇವ್ರ ಪಕ್ಕ ನೀವು ಲೋಟಸ್ ಥರ ಮಾಡಿ ಇಟ್ಕೋಬೋದು. ನಾ ಪಿಂಕ್ ಕಲರಲ್ಲೇ ಮಾಡಿ ತೋರ್ಸೀನಿ, ಅದನ್ನು ಸ್ವಲ್ಪ ದೊಡ್ಡದಾಗೇ ತೋರ್ಸೀನಿ. ಇನ್ನಿದು ಚಿಕ್ಕ ಚಿಕ್ಕದಾಗಿ ಹಿಂದೆ ಡೆಕೋರೇಷನ್ಗೆ ಅಂತೇಳಿ ಮಾಡ್ತಾ ಇರೋದು. ಜಾಸ್ತಿ ಹೊತ್ತೂ ಬೇಕಾಗಂಗಿಲ್ಲ. ಎಲ್ಲ ಪೆಟಲ್ಸು ಈ ರೀತಿ ಕಟ್ ಮಾಡ್ಕೋಬೇಕು. ಒಂದೊಂದೇ ಪಾರ್ಟು ನಿಧಾನಕ್ಕೆ ನೋಡ್ಕೊಳ್ರಿ, ಅವಾಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಯಾವ ರೀತಿ ಮಾಡಬೇಕು ಅಂತ. ಯಾಕಂದ್ರೆ ಅಡ್ವಾನ್ಸ್ ಅದಕ್ಕೆ ನಾನು ತೋರಿಸ್ತಾ ಇರೋದು. ಯಾಕೆ ಇವಾಗ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಿಮಗೂ ಹಬ್ಬದ ದಿನ ಹಿಂದಿನ ದಿನ ಡೆಕೋರೇಷನ್ ಮಾಡೋ ಹಬ್ಬದ ಹಿಂದಿನ ದಿನ ಈಸಿಯಾಗಿ ಅಂಟಿಸ್ಬಿಡ್ಬೋದು. ಡಬಲ್ ಟೇಪ್ ಗಮ್ ಹಾಕಿದ್ರು ಅಂಟುತ್ತೆ, ಇನ್ನೊಂದು ಫೆವಿಕಾಲ್ ಹಾಕಿ ಅಂಟಿಸಿದ್ರು ನೀವು ಅಂಟುತ್ತೆ, ಇನ್ನೊಂದು ಏನು ಕಲಿನೂ ಬೀಳಂಗಿಲ್ಲ. ಆ ರೀತಿ ನೀಟಾಗ ನಿಮ್ಗೆ ಯಾವ್ಯಾವ ಕಲರ್ಸ್ ಬೇಕು ಆಯಾ ಕಲರ್ಸನ್ನು ನೀವು ಹಿಂದೆ ದೇವಿ ಹಿಂದೆ ಅಂಟಿಸ್ಬೇಕು ಅಂದ್ರೆ ಬರೇ ಹೂಗಳನ್ನು ಮಾತ್ರ ಮಾಡಿಟ್ಕೊಳ್ರಿ. ಇಲ್ಲ ಪಾಟ್ ಥರ ಮಾಡಬೇಕು ಅಂದ್ರೆ ಅದಕ್ಕೆ ಕಂಬಿನೂ ನಾನು ತೋರ್ಸೀನಿ. ಆ ರೀತಿ ಗ್ರೀನ್ ಕಲರ್ ಕಂಬಿಯಿಂದನೂ ನೀವು ಡೆಕೋರೇಷನ್ನ ಮಾಡಿಕೊಡ್ರಿ. ಈಸಿಯಾಗಿರುತ್ತೆ ಮತ್ತು ಅಷ್ಟೇ ನೋಡೋಕ್ಕೂ ಸೇಮ್ ರಿಯಲ್ ರೋಸ್ ಥರನೇ ಅನ್ನಿಸ್ತಿರ್ತೈತಿ. ಈ ರೀತಿ ಮಾಡ್ಕೊಳ್ರಿ, ಯಾಕಂದ್ರೆ ಈಸಿಯಾಗೈತಿ. ಹತ್ತು ನಿಮಿಷನಾಗೆಲ್ಲ ಆರಾಮ್ಸೆ ಒಂದು ಹೂವಿನ ಹತ್ತು ನಿಮಿಷ ಅಂದ್ರೆ ನಿಮ್ಗೊಂದು ಹತ್ತು ಬೇಕು ಅಂದರೂ ಒನ್ ಅವರಲ್ಲಿ ನೀವು ಆರಾಮ್ಸೆ ಮಾಡ್ಬೋದು. ಈ ಈ ರೀತಿ ಒಂದೊಂದೇ ಪೆಟಲ್ಸ್, ಯಾವ ಪೇಪರು ವೇಸ್ಟ್ ಆಗಂಗಿಲ್ಲ. ಫಸ್ಟ್ ಒಂದು ಪೇಪರು ಏನು ನೀವು ಒಂದೊಂದು ಪೆಟಲ್ಸು ಫಸ್ಟ್ ಒಂದು ಪೆಟಲ್ಸ್ ದೊಡ್ಡದಾಗಿರ್ಬೇಕಾಗಿರ್ತದೆ, ಸೆಕೆಂಡ್ ಒನ್ನಿಗೆ ಸ್ವಲ್ಪ ಚಿಕ್ಕದು ಬೇಕಂತೇಳಿ ಒಂದು ಅದು ಹಾರ್ಟ್ ಶೇಪ್ ಇರುತ್ತಲ್ಲ ಅದರಲ್ಲಿ ಒಂದು ಪಾರ್ಟ್ ಕಟ್ ಮಾಡಬೇಕು. ಇನ್ನು ಸೆಕೆಂಡ್ ಒನ್ನಿಗೆ ಎರಡು ಪಾರ್ಟ್ ಕಟ್ ಮಾಡಬೇಕು, ತರ್ಡ್ ಒನ್ನಿಗೆ ಮೂರು, ಫೋರ್ತ್ ಒನ್ನಿಗೆ ಮತ್ತು ಇನ್ನೂ ಚಿಕ್ಕದಾಗಿ ಬೇಕಾಗಿರುತ್ತೆ, ಮೂರು ಇರುತ್ತೆ, ಅದು ಏನು ಕಟ್ ಮಾಡಿರ್ತೀರಲ್ಲ ಅದನ್ನೇ ಅಂಟಿಸೋದು ಅಷ್ಟೇ. ಈಸಿಯಾಗಿ ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ರಿ. ಈ ಸಲ ವರಮಹಾಲಕ್ಷ್ಮಿ ನಿಮ್ಮವೇ ಕೈಯಿಂದ ನೀವೇ ರೆಡಿ ಮಾಡಿರುವಂಥ ಹೂಗಳನ್ನು ಹಾಕಿ ಡೆಕೋರೇಷನ್ ಮಾಡಿರಿ. ನಾನು ಇನ್ನು ನೆಕ್ಸ್ಟು ಗೆಜ್ಜೆ ವಸ್ತ್ರ ಯಾವ ರೀತಿ ಮಾಡಬೇಕು, ಅದನ್ನು ಆಭರಣ ರೀತಿ ಯಾವ ರೀತಿ ಮಾಡಬೇಕು ಅಂತ ಮುಂದಿನ ವಿಡಿಯೋದೊಳಗೆ ಹಾಕ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಯಾಕಂದ್ರೆ ಮಾಡೋದಕ್ಕೂ ನನಗೂ ಒಂದು ಮೋಟಿವೇಶನ್ ಅನ್ನಂಗೆ ಅನ್ಸುತ್ತೆ. ಇನ್ನೊಂದು ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾವುದಾದ್ರೂ ಈ ರೀತಿ ವಿಡಿಯೋ ಬೇಕಿತ್ತು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ನೆಕ್ಸ್ಟು ಮತ್ತೆ ಮಾಡೋಕೆ ಟ್ರೈ ಮಾಡ್ತೀನಿ. ಇನ್ನೇನು ಲಾಸ್ಟು ಇದನ್ನೇನಂದ್ರೆ ಜೋಡಿಸಿ ಒಂದು ಗ್ರೀನ್ ಕಲರ್ ಕಂಬಿ ರೆಡಿ ಮಾಡಿದರೆ ಮುಗಿದು ಹೋಯಿತು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಪೆಟಲ್ಸ್ ಯಾವ ರೀತಿ ಸೈಡ್ ಹೊಳ್ಳಿರುತ್ತಲ್ಲ ಆ ರೀತಿ ಇರುತ್ತೆ. ನೀಟಾಗಿ ನಿಧಾನಕ್ಕೆ ನೋಡ್ಕೊಳ್ರಿ, ಅವಾಗ ನಿಮಗೂ ಈಸಿಯಾಗಿ ಹೂಗಳನ್ನು ರೆಡಿ ಮಾಡ್ಬೋದು. ಈ ರೀತಿ ಒಂದು ನಾಲ್ಕೈದು ಕಲರಲ್ಲಿನೂ ಮಾಡಿಕೊಂಡು ಇಟ್ಟರು ಚೆನ್ನಾಗಿರ್ತೈತಿ. ನಾನು ನಾಲ್ಕು ಕಲರ್ ಅಂತೂ ಮಾಡೀನಿ, ಇವಾಗ ನಿಮ್ಗೆ ಎರಡು ಕಲರಿಂದ ತೋರಿಸ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಎರಡು ಕಲರು ಹಾಕಿದ್ದೆ ನಾನು. ಈ ರೀತಿ ಗಮ್ಮಾಕಿ ಗಮ್ಮಾಕಿ ಅಂಟಿಸ್ಬಿಡೋದು ಅಷ್ಟೇ. ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿದ್ರಿ ಅಂದ್ರೆ ಈಸಿಯಾಗಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ರೋಸ್ಗಳನ್ನು ಮಾಡ್ಬೋದು ಅಂತ. ವರಮಹಾಲಕ್ಷ್ಮಿ ಒಂದೇ ಅಲ್ಲ, ಗಣೇಶ ಹಬ್ಬಕ್ಕೂ ನೀವು ಹಿಂದೆ ಏನಾದರೂ ಡೆಕೋರೇಷನ್ ಮಾಡೋರು ಇದ್ರಿ ಅಂದ್ರೆ ಆರಾಮ್ಸೆ ಈ ಫ್ಲವರ್ಗಳನ್ನು ಇಷ್ಟು ಮಾಡಿ ಅಂಟಿಸ್ಬಿಟ್ರೆ ಮತ್ತು ಸ್ಟಿಫಾಗೇ ಇರುತ್ತೆ, ಅದೇನು ಬಿದ್ದೋಗಲ್ಲ, ಗಟ್ಟಿಯಾಗಿರುತ್ತೆ, ಪೇಪರ್ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಏನು ಕಿತ್ತು ಬರೋ ಚಾನ್ಸಸ್ಸು ಇರಲ್ಲ. ನಿಮ್ಗೆ ಇನ್ನೂ ದೊಡ್ಡದು ಬೇಕು ಅಂದ್ರೆ ಇನ್ನೂ ಜಾಸ್ತಿ ಪೆಟಲ್ಸ್ಗಳನ್ನು ಹಾಕೋಬೇಕು ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಮತ್ತು ಎರಡು ಕಲರ್ ಮಾಡೋದಾದ್ರೂ ನಾ ಹಿಂದಿನ ವಿಡಿಯೋದಲ್ಲಿ ಎರಡು ಕಲರಿಂದು ಹಾಕೀನಿ. ನಿಮ್ಗೆ ಯಾವ ಕಲರ್ ಪೇಪರಿಂದ ಮಾಡ್ಬೇಕನ್ಸುತ್ತೆ ಆ ಕಲರ್ ಪೇಪರಿಂದ, ಆದ್ರೇನು ಸೀರೆ ಕಾಂಬಿನೇಷನ್ ಆಗಿ ಕಲರ್ಗಳನ್ನು ಮಾಡ್ಕೊಳ್ರಿ, ಚೆನ್ನಾಗಿ ಅನ್ಸುತ್ತೆ. ಇವಾಗ ನಾನು ಯಾಕೆ ವೈಟಿಂದ ತೋರಿಸ್ತಾ ಇದ್ದೀನಿ ಅಂದ್ರೆ ನಿಮಗೂ ವೈಟಿಂದನೂ ಚೆನ್ನಾಗಿರೋದು ರೆಡಿ ಆಗುತ್ತಾ ಅಂತ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ನಾನು ವೈಟ್ ಪೇಪರಿಂದ ರೆಡಿ ಮಾಡ್ತಾಯಿದ್ದೀನಿ. ನೋಡ್ರಿ ಎಷ್ಟು ರಿಯಲ್ ಆಗಿರೋ ರೋಸ್ ಥರನೇ ಅನಿಸುತ್ತೆ. ಇನ್ನು ಕಂಬಿನೂ ನಾನು ತೋರಿಸೀನಿ, ಆದರೆ ಏನಂದ್ರೆ ಜಾಸ್ತಿ ಹಿಂದೆ ಅಂಟಿಸೋರು ಕಂಬಿನ ಮಾಡ್ಕೋಬೇಡ್ರಿ, ಪಾಟ್ ಥರ ಇಡೋರಾದ್ರೆ ಕಂಬಿ ಮಾಡಿಕೊಂಡು ಇಡ್ರಿ. ಒಂದು ಸ್ವಲ್ಪ ಹೆಂಗೂ ಟೈಮ್ ಐತೆ, ಆಲ್ಮೋಸ್ಟ್ ಎಲ್ಲನೂ ನಾವು ಮಾಡಿರೋದು ದೇವ್ರಿಗೆ ಇಟ್ಟು ಪೂಜೆ ಮಾಡೋದ್ರಿಂದ ಅದೊಂದು ರೀತಿ ಖುಷಿ ಜಾಸ್ತಿ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಮಾಡೋಕ್ಕೆ ಟ್ರೈ ಮಾಡಿರಿ. ಮಕ್ಳಿದ್ರೆ ಮಕ್ಳಿಗೆ ಮಾಡಿರಿ ಅಂತ ಕೊಟ್ರೆ ಅವರು ಆರಾಮ್ಸೆ ಮಾಡ್ತಾರೆ, ಏನೂ ಜಾಸ್ತಿ ಕಷ್ಟ ಅನ್ನೋದೇನಿಲ್ಲ ಈ ರೋಸ್ ಮಾಡೋದ್ರಲ್ಲಿ. ಇಷ್ಟು ಗಮ್ ಹಾಕಿ ಅಂಟಿಸಿದ್ರೆ ಮುಗೀತು ನೋಡಿ. ನಾ ಎರಡು ಕಲರ್ ರೋಸ್ನ ರೆಡಿ ಮಾಡೀನಿ. Thank you.